ಅದೇ ರೀತಿ ಯಾರು ಕೂಡ ಇವಾಗ ಅಪರಿಚಿತ ವ್ಯಕ್ತಿಗಳು ನಮ್ಮ ಊರಿಗೆ ಬರ್ತಾರೆ, ಅವ್ರ ಬಗ್ಗೆ ಏನಾರ ಅಕಸ್ಮಾತ್ ಮಾಹಿತಿ ಇದ್ದರೆ ನಮ್ಮ ಪೊಲೀಸ್ ಇಂಟಿಮೇಷನ್ ಮಾಡಿ. 112 ಆಗಲಿ ನಮಗೆ ಕಾಲ್ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಅಪರಿಚಿತ ವ್ಯಕ್ತಿಗಳು ಏನೋ ವಸ್ತುಗಳು ತಂದರೆ ನಿಮಗೆಲ್ಲರಿಗೂ ಸೇಫ್ ಇರ್ತಾರೆ, ಅದೇನಂತ ನಿಮ್ಗೆ ಗೊತ್ತಿರಂಗಿಲ್ಲ. ನಿಮಗೇನೋ ಅನುಮಾನಾಸ್ಪದ ವಸ್ತುಗಳು ಏನೋ ಏನು ಇದ್ದರೆ ಕೂಡ ಅದ್ರ ಬಗ್ಗೆ ಕೂಡ ನಮಗೆ ಇಂಟಿಮೇಷನ್ ಮಾಡಿ. ಅದೇ ರೀತಿ ಇಲ್ಲಂತೆ ಅಂತಾರೆ, ಯಾರೋ ಬಂದ್ರಂತೆ ಇಂಥವ್ರನ್ನ ಹೊಡೆದು ಬಿಡ್ತಾರಂತೆ ಅನ್ನೋ ತಾವು ತಿಳ್ಕೊಬೋದು. ಆಮೇಲೆ ಇವಾಗ ನಿಮ್ಮ ಮಸೀದಿಗೂ ಕೂಡ ಧರ್ಮಕರ್ತರುಗಳೆಲ್ಲ ಬರ್ತಾರೆ, ಅದು ಕೂಡ ಬಂದರೆ ಕೂಡ ಸ್ವಲ್ಪ ಎಲ್ಲ ತಾವು ನಿಗಾ ಇರಲಿ. ಇವಾಗ ಅಕಸ್ಮಾತ್ ಇವಾಗ ಅವ್ರ ಧರ್ಮಕ್ಕೆ ಇವಾಗ ಪ್ರಚಾರಕ್ಕೆ ಬಂದಿರ್ತಾರೆ, ಬೇರೆ ಪಬ್ಲಿಕ್ ಎಲ್ಲ ಅವರೆಲ್ಲ ಪಾಕಿಸ್ತಾನದಲ್ಲಿ ಬಂದರು ಹಂಗೆ ಬಂದರು ಅಂತೇಳಿ ಸುಮ್ಮನೆ ನ್ಯೂಸೆನ್ಸ್ ಮಾಡೋದು ಅದು ಮಾಡೋದು ಎಲ್ಲ ಇರ್ತೈತಿ. ಅದಕ್ಕಾಗಿ ತಾವೆಲ್ಲ ಕೂಡ ಈ ಯುದ್ಧ ಇದೆಲ್ಲ ಸ್ವಲ್ಪ ಸಂದಿಗ್ಧ ಪರಿಸ್ಥಿತಿ ಇದೆ, ಅಷ್ಟೊತ್ತಡಿಗೆ ತಾವೆಲ್ಲ ಕೂಡ ಅವೇರ್ನೆಸ್ ಇರಲಿ. ಹಂಗೇನಾದರೂ ನಮಗೆ ಇಂಟಿಮೇಷನ್ ಮಾಡಿ. ಲಾಂಗ್ ಸೈರನ್ ಆದರೆ 1 ನಿಮಿಷ ಲಾಂಗ್ ಸೈರನ್ ಆದರೆ ನಮ್ಮ ಹಟ್ಟಿ ಮತ್ತು ಹಟ್ಟಿ ಗೋಲ್ಡ್ ಮೈನ್ಸು ಸೇಫ್ ಇದೆ ಅಂತ. 2 ನಿಮಿಷ ಬಿಟ್ಬಿಟ್ಟು ಬಿಟ್ಬಿಟ್ಟು ಸೈರನ್ ಆದರೆ ಅದು ಏನೋ ಒಂದು ಅವಘಡ ನಡೀತಾ ಇದೆ ಅಂತ. ಆಮೇಲೆ ಇಲ್ಲಿ ಕೂಡ ಎಲ್ಲ ಮಾಕ್ ಡ್ರಿಲ್ ಒಳಗಡೆ ಮಾಡ್ತಾರೆ. ಆವಾಗ ಏನಾನ ಅಕಸ್ಮಾತ್ ಲೈಟಿಗೆ ತೆಗಿತಾರೆ, ಲೈಟ್ ತೆಗಿಯೋ ಹೊತ್ನ್ಯಾಗ ತಾವೆಲ್ಲ ಕೂಡ ನಮಗೆ ಕೋಪ್ರೇಷನ್ ಮಾಡಬೇಕು. ಆಮೇಲೆ ಏನಾನ ಇಂಜೂರ್ಡ್, ಏನಾನ ಅವಘಡ ಆಗಿ ಇಂಜೂರ್ಡ್ ಆದರೆ ಅವಾಗ ಕೂಡ ಆಸ್ಪತ್ರೆಗೆ ಸೇರಿಸೋ ಹೊತ್ನ್ಯಾಗ ಬ್ಲೆಡ್ಡು ಎಲ್ಲ ಕೂಡ ಕೊಡಬೇಕು. ಆಮೇಲೆ CC ಕ್ಯಾಮ್ರಾಗಳನ್ನು ದಯಮಾಡಿ ಎಲ್ಲ ಅಂಗಡಿಗಳಿಗೆ ಮತ್ತು ದುಕಾನ್ಗಳಿಗೆ, ಅಡ್ತಿ ಶಾಪಿಗೆ, ಗೋಲ್ಡ್ ಮರ್ಚೆಂಟ್ಸಿಗೆ ಎಲ್ಲ ಕೂಡ ಹಾಕಿ. ಅಕಸ್ಮಾತ್ ಮಸೀದಿ ಕೂಡ ಈ ಕ್ಯಾಮ್ರಾ ಇಲ್ಲಪ್ಪ, ದರ್ಗಾ ಮಸೀದಿ ಕೂಡ ಇಲ್ಲಪ್ಪ ಅಂದರೆ ಎಲ್ಲ ಕೂಡ ಈಸ್ಟ್ ವೆಸ್ಟ್ ನಾರ್ತು ಸೌತ್ ಎಲ್ಲ ಕೂಡ ಹಾಕಿಸಿ. ಆಮೇಲೆ ರೋಡ್ ಕಡೆ ಕೂಡ ಹಾಕಿಸಿ. ಅಲ್ಲಿ ಏನನ್ನಾದರೂ ಕೂಡ ನಮಗೆ ಗೊತ್ತಾಗುತ್ತೆ. ನಾವು ಗಣಪತಿ ಹಬ್ಬದಾಗ ಇವೆಲ್ಲ ಕೂಡ ಬಾಡಿಗೆ ತಂದು ಹಾಕ್ಸ್ತೀವಲ್ಲ, ಅದೆಲ್ಲ ಕೂಡ ತಪ್ತದೆ. ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಪ್ರಕಾರ ಅದೊಂದು ಹಾಕ್ಸಿದ್ರೆ ಒಳ್ಳೇದಾಗುತ್ತೆ. ಇವಾಗ ಬಯ್ಯ ಮನೆಗೆ ಕಳ್ತನ ಆಯಿತು, ಎಷ್ಟು ಒಂದೊಂದು 20 ತೊಲೆ 30 ತೊಲೆ ಬಂಗಾರ ಹೋಯ್ತು, ದುಡ್ಡು ಹೋಯ್ತು, ಎಲ್ಲ ಹೋಯ್ತು. ಇದುವರೆಗೂ ಕೂಡ ಯಾರು ಕೂಡ ಸಿಕ್ಕಿಲ್ಲ. ಅದಕ್ಕೆ ನಾನು ಹೇಳೋದು ನಿಮ್ಮಲ್ಲಿ ನನ್ನ ಪರ್ಸನಲ್ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಎಲ್ಲರೂ ಕೂಡ CC camera ಹಾಕಿದಾಗ ನಮ್ಮ ಹಟ್ಟಿ ಇದಕ್ಕೆ ಯಾರಾದರೂ ಬಂದರೂ ಕೂಡ, ನಾಯಿ ನರಿ ಬಂದರೂ ಕೂಡ ನಮ್ಗೆ ಗೊತ್ತಾಗಬೇಕು. ಎಲ್ಲ ಕೂಡ ನಮ್ಮ ಪಬ್ಲಿಕ್ಕಿಗೆ ಕಣ್ಗಾವಲಿನಲ್ಲಿ ಇರಬೇಕು. ಯಾರನ್ನೊಬ್ಬರು ಬಂದನು ಕೂಡ ಇಂಥವ್ನು ಯಾಕೆ ಬಂದ ಎಲ್ಲಿ ಅಂತಲೇ ಎಲ್ಲ ಕೂಡ ನೀವಾದರೂ ನಮ್ಗೆ ಇಂಟಿಮೇಷನ್ ಮಾಡ್ತೀವಿ. ಅದಕ್ಕಾಗಿ ನಮ್ಮ ಪೊಲೀಸ್ ಇಲಾಖೆಗೆ ತಾವೆಲ್ಲರೂ ಕೈ ಜೋಡಿಸಿದರೆ ನಮ್ಮ ಅಪರಾಧಿಗಳನ್ನ ಹಿಡಿಯೋ ವಿಚಾರ ಆಗಿರ್ಬೋದು, ಅಪರಾಧಿಗಳನ್ನ ಟ್ರೇಸ್ ಔಟ್ ಮಾಡೋಕ್ಕಾಗಿರ್ಬೋದು, ಮುಂಜಾಗ್ರತೆ ಕ್ರಮಕ್ಕಾಗಲಿ, ಯಾರನ್ನ ಬಂದಿರ್ತಾರ ನಮಗೆಲ್ಲ ಕೂಡ ಅಲ್ಲೆಲ್ಲ ಬೇರೆ ಕಡೆ ಆದರೆ ಏನು ಮಾಡ್ತಾರೆ, ಹಳ್ಳಿ ಊರಾಗ ಹಿಡ್ಕೊಂಡು ಮರಕ್ಕೆ ಕಟ್ಟಾಕಿ ಹೊಡೆದು ಅಲ್ಲೇ ಸಾಯಿ ಹೊಡೆದು ಬಿಡ್ತಾರೆ. ಹೀಗಾಗಿ ಅಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನೀವು ಹೇಳಿದ ಕೂಡಲೇ ನಾವು ಪೊಲೀಸು ಇಲ್ಲ ಹಬ್ಬಬ್ಬ ಅಂದರೆ ಒಂದು 5 ನಿಮಿಷ ಆಗುತ್ತೆ ನಾವು ಪಾಮನಕಲ್ಲೂರು ಕ್ರಾಸಿಗೆ ಬರಲಿಕ್ಕೆ. ಇಮ್ಮಿಡಿಯೇಟ್ ಹಿಡ್ಕೊಂಡು ನಾವೆಲ್ಲ ಎನ್ಕ್ವೈರಿ ಮಾಡ್ತೀವಿ, ತನಿಖೆ ಆಗುತ್ತೆ. ಅದಕ್ಕಾಗಿ ಅಂತೇಳಿ ನಾವು ನಿಮಗೆ ಸಪ್ರೇಟ್ ಕರೆಸಿ ಮಾತಾಡಿ, ಇದೊಂದು ವಿಚಾರ ಇರ್ತದಲ್ಲ ಮಸೀದಿ ಗಿಸೀದಿ, ಅದನ್ನೆಲ್ಲರೊಟ್ಟಿಗೆ ಚರ್ಚೆ ಮಾಡೋಕ್ಕೆ ಆಗಲ್ಲ ಅಂತೇಳಿ ನಿಮ್ಗೆ ಸಪ್ರೇಟಾಗಿ ಕರೆಸೋದು. ಇವಾಗ ಮೌಲ್ಯಗಳು ಧರ್ಮ ಪ್ರಚಾರಕ್ಕೆಲ್ಲ ಬರ್ತಾರಲ್ಲ, ಹೀಗಾಗಿ ಅದು ಕೂಡ ಬೇರೆಯವರಿಗೆ ಈ ಸೀಸ ಅದೇನಾಗುತ್ತೆ ಏನೋ ಯಾರೂ ಕಾನ್ಸಂಟ್ರೇಷನೇ ಮಾಡ್ತಿದ್ದಿಲ್ಲ. ಇವಾಗ ಮತ್ತೆ ಎಲ್ಲ ಕೂಡ ಇದಾಗಬಾರ್ದು ಅಂತ.
ನಮಸ್ಕಾರ. ಇಂದು ನಮ್ಮ ಹಟ್ಟಿ ಪೊಲೀಸ್ ಠಾಣೆಯಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಜನರು ಆತಂಕದಲ್ಲಿರುವಾಗ ಇಂಥ ಸಂದರ್ಭದಲ್ಲಿ ಭಾರತದಲ್ಲಿರುವಂಥ ನಾವೆಲ್ಲ ನಾಗರಿಕರು ಯಾವ ರೀತಿಯಾಗಿ ಇರಬೇಕೆಂಬ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ಇವತ್ತು ನಮ್ಮೆಲ್ಲರನ್ನು ಕರೆದು ಮುಂಚಿತವಾಗಿ ಮುನ್ಸೂಚನೆ ಕೊಡ್ತಾ ಇದೆ. ಹಾಗಾಗಿ ನಮ್ಮೆಲ್ಲರ ಕರ್ತವ್ಯ, ನಾವು ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನರಿರ್ಬೋದು, ಬೌದ್ಧರಿರ್ಬೋದು, ನಾವೆಲ್ಲ 140 ಕೋಟಿ ಭಾರತೀಯರೇ. ನಾವೆಲ್ಲ, ನಮಗೆ ಜಾತಿ ಮತ ಪಂಥ ಯಾವುದು ಬೇಡ, ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತ್ ಮಾತೆ ಮಕ್ಕಳು. ಅದರ ಜೊತೆಗೆ ಇವತ್ತು ನಾವೆಲ್ಲ ಬಹಳ ಎಚ್ಚರವಾಗಿರಬೇಕು. ಯಾಕೆಂದರೆ ಬಹಳಷ್ಟು ತಪ್ಪು ಕಲ್ಪನೆ ಜನರಲ್ಲಿದೆ. ಹಿಂದಕ್ಕೆ ಕರೋನಾ ಸಂದರ್ಭದಲ್ಲಿ ಸಹ ಬಹಳಷ್ಟು ತಪ್ಪು ಕಲ್ಪನೆಯಿಂದ ಏನೆಲ್ಲ ಅವಘಡಗಳು ನಡೆದೋದು ಭಾರತದಲ್ಲಿ ಕೊರೋನಾ ಸಂದರ್ಭದಲ್ಲಿ. ಈಗ ಪರಿಸ್ಥಿತಿ ಬಹಳ ತುರ್ತು ಪರಿಸ್ಥಿತಿ ಇದೆ, ಯುದ್ಧ ನಡೀತಾ ಇದೆ, ಯಾವಾಗ ಏನಾಗ್ತದೆ ಗೊತ್ತಿಲ್ಲ.
ಆಮೇಲೆ ನಮ್ಮ ರಾಯಚೂರು ಕೂಡ ಟಾರ್ಗೆಟ್ನಲ್ಲಿ ಇದೆ.
ಅದರ ಜೊತೆಗೆ ನಮ್ಮ ಭಾರತದಲ್ಲಿ ಮೇನ್ ಮೇನ್ ಏನು ಪ್ಲೇಸ್ಗಳಿವೆ, ದೊಡ್ಡ ದೊಡ್ಡ ಕಾರ್ಖಾನೆಗಳಿವೆ, ಆಮೇಲೆ ಪವರ್ ಪ್ಲ್ಯಾಂಟ್ಗಳಿವೆ, ಏನು ಬಹಳ ದೇಶಕ್ಕೆ ಮುಖ್ಯವಾದಂಥ ಡ್ಯಾಮ್ಗಳಿವೆ, ಇವೆಲ್ಲವೂ ಮುಖ್ಯ ಟಾರ್ಗೆಟ್ ಮಾಡ್ತಾರೆ ನಮಗೆ ನಮ್ಮ ವಿರೋಧಿಗಳು ಯಾರೇ ಇರಲಿ. ಕೊರೋನಾದಲ್ಲಿ ಏನೆಲ್ಲ ಸುಳ್ಳು ವಿಷಯಗಳನ್ನು ಹಬ್ಬಿ ಜನರಲ್ಲಿ ಗೊಂದಲ ಮೂಡಿಸಿದ್ರು ಜನ, ಹಾಗ ಈಗ ಆಗಬಾರ್ದು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಬಹಳ ಎಚ್ಚರವಾಗಿರಬೇಕು. ಮೊದಲನೇದಾಗಿ ನಾವೆಲ್ಲರ ಮೊದಲು ದೇಶದ ಬಗ್ಗೆ ನಮಗೆ ಗರ್ವ ಇರಬೇಕು, ನಮಗೆ ದೇಶದ ಬಗ್ಗೆ ಭಕ್ತಿ ಇರಬೇಕು ಫಸ್ಟ್ ನಮ್ಮೆಲ್ಲರಿಗೆ. ಅದು ಬಹಳ ಮುಖ್ಯ ನಮ್ಮ ಜನರಿಗೆ. ಅದು ನಮ್ಮ ಜನ ನಿಮ್ಮ ಜನ ಸಂಬಂಧ ಇಲ್ಲ, ನಾವೆಲ್ಲ ಭಾರತೀಯರು, ನಾವು ಭಾರತ್ ಮಾತೆ ಮಕ್ಕಳು, ನಾವು ಭಾರತೀಯರು, ನಾವೆಲ್ಲ ಒಂದು, ಅದು ಯಾವುದೇ ಜಾತಿ ಇರಲಿ. ಅದನ್ನು ಕಲ್ಪನೆಯಲ್ಲಿ ಇಟ್ಕೊಂಡು ಇವತ್ತು ಪೊಲೀಸ್ ಇಲಾಖೆ ಕರೆದಿರುವ ಉದ್ದೇಶ ಸರ್ಕಾರದ ಆದೇಶದಂತೆ ಎಲ್ಲ ಮಸೀದಿಗಳಿರ್ಬೋದು, ಚರ್ಚ್ ಇರ್ಬೋದು, ಗುರುದ್ವಾರಗಳಿರ್ಬೋದು, ಟೆಂಪಲ್ಗಳಿರ್ಬೋದು, ಇವೆಲ್ಲದಕ್ಕೆ ರಕ್ಷಣೆ ಇರಬೇಕು. ಅದರ ಜೊತೆಗೆ ಕ್ಯಾಮ್ರಾಗಳಿರ್ಬೇಕು. ಯಾಕಂದರೆ ಕ್ಯಾಮ್ರಾ ಇವತ್ತು ಬಹಳ ಮುಖ್ಯ. ಕ್ಯಾಮ್ರಾಗಳು ಇರೋದ್ರಿಂದ ಇವತ್ತು ಬಹಳಷ್ಟು ರಕ್ಷಣೆ ಆಗ್ತಾ ಇದೆ. ಅದಕ್ಕೆ ಪೊಲೀಸ್ ಇಲಾಖೆ ಪ್ರತಿಯೊಂದು ವಿಷಯದಲ್ಲಿ ಕ್ಯಾಮ್ರಾದ ವಿಷಯನೇ ಮೊದಲು ಹೇಳ್ತಾರೆ. ಯಾಕಂದರೆ ಕ್ಯಾಮ್ರಾಗಳಿದ್ರೆ ಮನೆಯಲ್ಲಿ ಕಾವಲುಗಾರ ಇದ್ದಂಗೆ. ಹಿಂದಿನ ಕಾಲದಲ್ಲಿ ಎಲ್ಲ ನಾಯಿಗಳು ಸಾಕ್ತಾ ಇದ್ರು, ನಾಯಿಗಳು ಕಾವಲುಗಾರಾಗಿದ್ದು. ಈಗ ನಾಯಿಗಳು ಬಹಳ ಕಡಿಮೆ. ಯಾಕಂದರೆ ನಾಯಿಗಳಿಗೂ ಸಹ ಏನೆಲ್ಲ ಮಾಡ್ಲಿಕ್ಕೆ ಜನ ಇವತ್ತು ಭಾಳಷ್ಟು ಪ್ಲ್ಯಾನ್ಗಳಿವೆ. ಹಾಗಾಗಿ ಕ್ಯಾಮ್ರಾಗಳು ಅಳವಡಿಸಿದರೆ ನಮ್ಮ ಮನೆಗಳಾಗಲಿ, ನಮ್ಮ ಊರಾಗಲಿ, ನಮ್ಮ ರಾಜ್ಯ ಆಗಲಿ, ಡಿಸ್ಟಿಕ್ ಆಗಲಿ, ದೇಶ ಆಗಲಿ ರಕ್ಷಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದರ ಜೊತೆಗೆ ಇವತ್ತು ಭಾಳಷ್ಟು ಜನ ಅವರವರ ಧರ್ಮದ ಪ್ರಚಾರಗಳಿಗೆ ಬೌದ್ಧ ಧರ್ಮದ ಬುದ್ಧಿಸ್ಟ್ಗಳು ಪ್ರಚಾರಕ್ಕೆ ಬರ್ತಾರೆ, ಕ್ರಿಶ್ಚಿಯನ್ರು ಮಷಿನರಿಗಳು ಬರ್ತಾರೆ ಪ್ರಚಾರಕ್ಕೆ, ಮುಸ್ಲಿಮರು ತಮ್ಮ ಧರ್ಮ ಪ್ರಚಾರಕ್ಕೆ ಹೇಳಲಿಕ್ಕೆ ಬರ್ತಾರೆ. ಅಲ್ಲಿ ಜನರಿಗೆ ತಪ್ಪು ಕಲ್ಪನೆ ಆಗ್ತದೆ, ಇವರು ಪಾಕಿಸ್ತಾನದಿಂದ ಬಂದಿರ್ಬೋದು. ಯಾಕಂದರೆ ವ್ಯಕ್ತಿಗೆ ಏನಾಗ್ತದೆ, ಯಾವ ಸಂದರ್ಭದಲ್ಲಿ ನಡೀತಿರ್ತದೆ ಅದೇ ತಲೆ ಹುಳ ಇರ್ತದೆ. ಯಾವುದನ್ನು ನಾವು ಅನುಭವಿಸಿರ್ತೀವಿ ಅದೇ ನಮ್ಮ ವಿಚಾರದಲ್ಲಿ ಬರ್ತಿರ್ತದೆ ಪ್ರತಿಯೊಂದು. ಹಾಗಾಗಿ ಈ ತಪ್ಪು ಕಲ್ಪನೆಯನ್ನು ಜನರಲ್ಲಿ ನಾವು ತೆಗೆದುಹಾಕಬೇಕು. ಅದರ ಜೊತೆಗೆ ನಮ್ಮ ಮಸೀದಿಗಳಲ್ಲೆಲ್ಲ ಕ್ಯಾಮ್ರಾಗಳು ಹಾಕಬೇಕು. ಸುತ್ತ ಏನು ನಡೀತಾ ಇದೆ, ಈಗ ಹೇಳಿದ್ರೆ ಸಾಹೇಬರು, ಈಸ್ಟ್ ವೆಸ್ಟ್ ನಾರ್ತ್ ಸೌತ್, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಎಲ್ಲ ಕಡೆಗೆ ನಮ್ಮ ಕ್ಯಾಮ್ರಾಗಳಿರ್ಬೇಕು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಏನು ನಡೀತಾ ಇದೆ ಎಲ್ಲವೂ ನಮಗೆ ಗೊತ್ತಾಗ್ತದೆ. ಅದರ ಜೊತೆಗೆ ನಮ್ಮ ಈ ಹಟ್ಟಿ ಕಂಪನಿ, ಯಾಕಂದರೆ ಗೋಲ್ಡ್ ಮೈನ್ಸ್ ಇದು, ಈಗ ಬಂಗಾರ ಹೆಂಗಿದೆ, ಹೈಯೆಸ್ಟ್ ರೇಟ್ ಇದೆ. 10 ಗ್ರಾಮ್ ಬಂಗಾರಕ್ಕೆ 1 ಲಕ್ಷ ರೂಪಾಯಿ ಇದೆ, 1 ಲ್ಯಾಕ್ ರುಪೀಸ್. ಇಷ್ಟು ರೇಟ್ ಯಾವಾಗ ಬಂದಿಲ್ಲ ಮಾರ್ಕೆಟ್ನಲ್ಲಿ. ಅಂಥ ಸಂದರ್ಭದಲ್ಲಿ, ಯುದ್ಧದ ಸಂದರ್ಭದಲ್ಲಿ ಇಂಥ ಮೈನ್ಸ್ಗಳು ಟಾರ್ಗೆಟ್ ಆಗ್ತವೆ. ಯಾಕಂದರೆ ಜನರಿಗೆ ಏನು ಊಟ ಕೊಡುವಂಥ ಫ್ಯಾಕ್ಟ್ರಿಗಳಿವೆ, ಅಂಥದ್ರ ಮೇಲೆ ಹಾಕಿಬಿಟ್ರೆ ಬಾಂಬ್ಗಳು, ಅವಾಗ ಏನಾಗ್ತದೆ, ಆ ಜನರಿಗೆ ತೊಂದರೆ ಆಗ್ತದೆ ಎಂಬ ವಿಚಾರ ಇರ್ತದೆ ನಮ್ಮ ವಿರೋಧಿಗಳಿಗೆ. ಅವ್ರು ಯಾರೇ ಇರ್ಬೋದು, ಯಾವುದೇ ರಾಷ್ಟ್ರ ಇರ್ಬೋದು, ನಮ್ಮ ಜೊತೆ ಯುದ್ಧ ಮಾಡುವಾಗ ಆ ರಾಷ್ಟ್ರ ವಿರೋಧನೇ ನಮಗೆ, ವಿರೋಧಿಗಳೇ. ಹಾಗಾಗಿ ಇವತ್ತು ಏನು ಈ ಕಾರ್ಯಕ್ರಮಕ್ಕೆ, ಈ ಸಭೆಗೆ ಏನು ಕರೆದಿದ್ದಾರೆ ಪೊಲೀಸ್ ಇಲಾಖೆ, ಇದೆಲ್ಲವನ್ನು ನಾವು ಗಮನದಲ್ಲಿಟ್ಕೊಂಡು ಇದೆಲ್ಲವನ್ನು ಅಳವಡಿಸ್ಕೊಳ್ಬೇಕು. ಅದರ ಜೊತೆಗೆ ಕೇವಲ ಪೊಲೀಸ್ ಸಿಬ್ಬಂದಿ ವರ್ಗ ಅಥವಾ ಪೊಲೀಸ್ ಇಲಾಖೆನೇ ಜವಾಬ್ದಾರಿ ಅಂತಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ಈ ಜವಾಬ್ದಾರಿ ಇದೆ. ಏನಾದರೂ ನಮ್ಮ ಊರಲ್ಲಿ, ಓಣಿಯಲ್ಲಿ, ವಾರ್ಡ್ನಲ್ಲಿ, ಮನೆಯ ಪಕ್ಕದಲ್ಲಿ ಏನಾದರೂ ನಡೀತಾ ಇದ್ದರೆ ಅದನ್ನು ಇಂಟಿಮೇಷನ್ ನಾವು ಪೊಲೀಸ್ ಸ್ಟೇಷನ್ ಕೊಡಬೇಕು. ನಮ್ಮದು ಅದು ನಮ್ಮ ಕರ್ತವ್ಯ. ಪೊಲೀಸರು ಡ್ಯೂಟಿ ಬಿಡೋದು, ಪೊಲೀಸರು ಮಾಡ್ತಾರೆ, ನಮಗೆ ಯಾಕೆ ಅಂತ ಇದು ವಿಷಯ ನಮ್ಗೆ ಬರ್ಕೂಡ್ದು. ಯಾಕಂದರೆ ಪೊಲೀಸ್ ಇಲಾಖೆ ಜನರು ಹೊಂದಾಣಿಕೆಯಿಂದ ಸಹಕಾರದಿಂದ ನಡೆದ್ರೆ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಇರ್ತದೆ.
ಹಾಗಾಗಿ ಇವತ್ತಿನ ಈ ಕರೆದಿರುವಂತಹ ಸಭೆಯ ಉದ್ದೇಶ ಇದೆ, ಒಳ್ಳೆಯ ಉದ್ದೇಶ. ಅದರ ಜೊತೆಗೆ ನಾಗರಿಕರಿಗೆಲ್ಲರಿಗೆ ಎಚ್ಚರಿಕೆ, ನಾವೆಲ್ಲ ಸದಾ ಎಚ್ಚರವಾಗಿರಬೇಕು, ಸಮಾಜದಲ್ಲಿ ಶಾಂತಿ ಕಾಪಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಅದರ ಜೊತೆಗೆ ನಾವೆಲ್ಲರೂ ಮನೆಗಳಲ್ಲಿ ಕ್ಯಾಮ್ರಾ ಅಳವಡಿಸಿದರೆ ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇವತ್ತೇನ್ರಿ ಕ್ಯಾಮ್ರಾ ಕಾಸ್ಟ್ ಇಲ್ಲ, ಮೊದಲು ಬಹಳ ಕಾಸ್ಟ್ಲಿ ಇದ್ದು. ಈಗೇನು ನಿಮ್ಗೆ ಒಂದು ಕ್ಯಾಮ್ರಾ ಎರಡು ಕ್ಯಾಮ್ರಾ ಫಿಟ್ ಮಾಡಿದ್ರೆ ಒಂದು 15-20 ಸಾವಿರದಲ್ಲಿ ಒಂದು 2-3 ಕ್ಯಾಮ್ರಾ ಮನೆಗೆ ಫಿಟ್ ಮಾಡ್ಬೋದು.
25,000 ರೂಪಾಯಿಗೆ 4 ಬರ್ತವೆ, ಒಳ್ಳೆ ಕ್ಲಾರಿಟಿ.
ಹಾಂ, ಅಷ್ಟೊಂದು ಚೀಪಾಗಿ ಕ್ಯಾಮ್ರಾಗಳಿವೆ, ಅದನ್ನು ಅಳವಡಿಸಿದರೆ ಅನುಕೂಲ ಆಗ್ತದೆ. ಹಾಗಾಗಿ ಇವತ್ತಿನ ಈ ಪರಿಸ್ಥಿತಿ ಏನಿದೆ, ನಾವೆಲ್ಲ ಬಹಳ ಎಚ್ಚರವಾಗಿರಬೇಕು. ಆಮೇಲೆ ಅನ್ನೆಸೆಸರಿ ಮಾತಾಡಬಾರ್ದು. ಚಹಾ ಹೋಟ್ಲ್ನಲ್ಲಿ ಕುಂತು, ಬಸ್ ಸ್ಟ್ಯಾಂಡಲ್ಲಿ ಕುಂತು, ಎಲ್ಲಾದರೂ ರೋಡ್ನಲ್ಲಿ ನಿಂತು, ಎಲ್ಲೇ ಬ್ರಿಡ್ಜ್ ಮೇಲೆ ಕುಂತು ಸುಮ್ಮನೆ ಅನ್ನೆಸೆಸರಿ ಮಾತಾಡೋದು, ಅದು ಹಂಗಾಯ್ತು ಹಿಂಗಾಯ್ತು. ಇಲ್ಲ, ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೆ ಮೊದಲು ನಮಗೆ ದೇಶ, ನಮ್ಮ ರಾಷ್ಟ್ರ, ಆಮೇಲೆ ಉಳಿದದ್ದು. ನಮ್ಮ ರಾಷ್ಟ್ರ ಇದ್ದರೆ ನಾವು, ನಮ್ಮ ದೇಶ ಇಲ್ಲಾಂದ್ರೆ ನಾವೇನು? ಹಾಗಾಗಿ ಮೊದಲು ನಾವು ಅದರ ಬಗ್ಗೆ ಗೌರವ ಇಟ್ಟು, ದೇಶದ ಬಗ್ಗೆ ನಮಗೆ ಪ್ರೀತಿ, ಭಕ್ತಿ, ವಿಶ್ವಾಸ ಇಟ್ಟು ನಾವು ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಿರಬೇಕು. ಸಮಯ ಬಂದಾಗ ನಾವೆಲ್ಲರೂ ನಿಂತು, ಸಂದರ್ಭ ಬರ್ಬೋದು, ಹೇಳೋಕ್ಕಾಗಲ್ಲ, ಬಂದರೆ ಇಡೀ 140 ಕೋಟಿ ಜನಸಂಖ್ಯೆ ಸಹ ನಿಂತು ಯುದ್ಧ ಮಾಡಿ ನಾವು ನಮ್ಮ ದೇಶವನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ಮೆಲ್ಲರ ನಾಗರಿಕರದು. ಬರೀ ಮಿಲಿಟ್ರಿ ಮಂದಿ ಜವಾಬ್ದಾರಿ ಅಷ್ಟೇ ಅಲ್ಲ, ಏರ್ ಫೋರ್ಸು ಮಿಲಿಟ್ರಿ ಏನಿದೆ ಅವ್ರ ಜವಾಬ್ದಾರಿ ಅಲ್ಲ. ಸಮಯ ಬಂದಾಗ ಪ್ರತಿಯೊಬ್ಬ ನಾಗರಿಕನು ಯುದ್ಧದಲ್ಲಿ ಪಾಲ್ಗೊಳ್ಳುವಂಥ ಜವಾಬ್ದಾರಿ ಇದೆ. ಸಮಯ ಬಂದಾಗ ಪಾಲ್ಗೊಳ್ಬೇಕು. ಅದು ಹೇಳಿದ ಕೂಡ ಎಲ್ಲ ನಡೀರಿ ಅಂತ ಅರ್ಥ ಅಲ್ಲ ನಾನು ಹೇಳೋದು, ಸಮಯ ಬಂದಾಗ ಅಂತ ಸಂದರ್ಭ ಬಂದರೆ. ಹಾಗಾಗಿ ಇವತ್ತಿನ ಈ ಸಭೆಯನ್ನು ಏನು ಕರೆದಿದೆ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಸರ್ಕಲ್ ಸಾಹೇಬ್ರು ಏನು ಕರೆದಿದ್ದಾರೆ ಸಭೆ ಸರ್ಕಾರದ ಆದೇಶದಂತೆ, ಈ ಸಭೆಯಲ್ಲಿ ನಾವೆಲ್ಲ ವಿಷಯವನ್ನು ತಿಳ್ಕೊಂಡು ಅದನ್ನು ನಾವೆಲ್ಲರೂ ಕಾಪಾಡ್ತೀವಂತ ನಿಮ್ಮೆಲ್ಲರ ಪರವಾಗಿ ನಾನು ಪೊಲೀಸ್ ಇಲಾಖೆಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಧನ್ಯವಾದ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ರಿಕ್ವೆಸ್ಟು, ಇವಾಗ ಎಲ್ಲ ಯುದ್ಧ ನಡೀತಾ ಇರ್ತದೆ. ಇವಾಗ ಎಲ್ಲ ನೀವೆಲ್ಲ ಕೂಡ ಭಾರತೀಯರು, ಅದನ್ನು ನಿಮ್ಮ ಮನೆ ಭಯ ಹೇಳಿದ್ರು ಮನಸ್ಸಿನಲ್ಲಿ ಇಟ್ಕೋಬೇಕು. ಅದು ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಏನಾದ್ರು ಕಾಮೆಂಟ್ ಮಾಡೋದು, ಅವ್ರು ಕಾಮೆಂಟ್ ಮಾಡೋದು, ಆ BJP ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲ ಕಮ್ಯುನಿಸ್ಟ್ ಆಗಲಿ, ಅವೆಲ್ಲ ನಮಗೆ ಬೇಡ. ನಾವು ಭಾರತೀಯರು ಅಷ್ಟೇ. ಇದರಲ್ಲಿ ಯಾವುದು ಕೂಡ ಪಕ್ಷ, ಅದು ಕ್ಯಾಸ್ಟ್, ಹಿಂದೂ, ಮುಸ್ಲಿಮು, ಸಿಕ್ಕು ಅವೆಲ್ಲ ಏನಿಲ್ಲ. ನಾವೆಲ್ಲರೂ ಕೂಡ ಎಲ್ಲ ಭಾಷೆ, ಎಲ್ಲ ಧರ್ಮ, ಎಲ್ಲರೂ ಕೂಡ ನಾವೆಲ್ಲ ಒಂದೇ ಏಕತೆ. ಅದಕ್ಕಾಗಿ ಯಾರು ಕೂಡ ಇದು ಸೋಷಿಯಲ್ ಮೀಡ್ಯಾದಲ್ಲಿ ಕಾಮೆಂಟ್ ಮಾಡೋದಾಗಲಿ, ಇವಾಗೆಲ್ಲ ಇವಾಗ ಏನೋ ಟ್ಯಾಂಕರ್ ಗೀಂಕರ್ ಬಂದರೆ ಅದನ್ನ ಫೋಟೋ ಹಾಕೋದಾಗಲಿ, ಅವ್ರ ಗನ್ನು ಇದು ಅವೆಲ್ಲ ಏನು ಕೂಡ ಮಾಹಿತಿ ಯಾರು ಕೂಡ ಶೇರ್ ಮಾಡ್ಕೊಂಬಕ್ಕೆ ಹೋಗಬೇಡಿ ಸೋಷಿಯಲ್ ಮೀಡ್ಯಾದಲ್ಲಿ. ಯಾರು ಏನನ್ನ ಆಗಲಿ ನೆಗ್ಲೆಕ್ಟ್ it, ignore it. ಹೀಗಾಗಿ ತಾವೆಲ್ಲರೂ ಕೂಡ ಮತ್ತು ಯಾರನ್ನು ಮಾತಾಡ್ತಾರ?
ಇವತ್ತಿನ ದಿನ ನಮ್ಮ ಅಣ್ಣವ್ರು ಹೇಳಿದ ಹಾಗೆ ದೇಶ ಒಂದು ಯುದ್ಧ ಕಾಯುವ ರೀತಿಯಲ್ಲಿ ಒಂದು ನಿರ್ಮಾಣಗೊಂಡಿದೆ. ಈ ಒಂದು ವಾತಾವರಣದಲ್ಲಿ ನಾವು ನೀವೆಲ್ಲ ಯಾವ ರೀತಿ ಇರಬೇಕು ಎಂಬುದನ್ನು ಸರ್ ಮತ್ತು ಶಂಶುದ್ದೀನ್ ಸರ್ ತಿಳಿಸಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಇನ್ನು
ಅಲ್ಲಿ ಇಬ್ಬರಿಗೆ ಜಾಗ ಮಾಡಿಕೊಡಿ, ಹುಡುಗರೆಲ್ಲ ಎದ್ದಾಡು ಒಂದಿಬ್ಬರು ಅವ ಅಂದರ
ಮುಂದೆ ಆಗ್ತಕ್ಕಂಥ ಸಿಸಿ ಕ್ಯಾಮ್ರಾ ಆಗಲಿ, ಮಸೀದಿಗೆ ಆಗಲಿ, ದರ್ಗಕ್ಕಾಗಲಿ ಎಲ್ಲ ಕಡೆ ತಾವು ಅಧ್ಯಕ್ಷರಿದ್ದೀರಿ, ಎಲ್ಲರೂ ಹೋಗಿ ಅದನ್ನು ಅಳವಡಿಸಬೇಕು.
ಬೇಟ.
ಯಾವುದೇ ಅಪರಿಚಿತ ವ್ಯಕ್ತಿ ಬಂದರೆ ಅಂಥವ್ರನ್ನು ನಾವು ಗುರುತಿಸಿ ಸ್ಟೇಷನ್ಗೆ ಮನವರಿಕೆ ಮಾಡಬೇಕು. ಎಲ್ಲದಕ್ಕೂ ಈಗ ಒಂದು ವೇಳೆ ಸರ್ ಅನ್ನಂಗೆ ಯಾವುದೇ ಥರದ ಒಂದು ಅವಘಡ ನಡೆದರೆ ನಾವು ತನು ಮನ ಧನದಿಂದ ಬಂದು ನಾವು ನಮ್ಮ ಹಟ್ಟಿ ಪಟ್ಟಣಕ್ಕೆ ನಾವು ಸಹಾಯ ಮಾಡಬೇಕು. ಯಾವುದೇ ರೀತಿಗೆ ಅವ್ರಿಗೆ ಕರೆ ಕೊಟ್ಟರೆ ನಾವು ತನುಮನದಿಂದ ಬಂದು ನಿಂತು ನಾವು ಅವ್ರಿಗೆ ಸಹಾಯ ಮಾಡೋಕ್ಕೆ ನಾವು ಸಿದ್ಧರು ಅಂತೇಳಿ ನಮ್ಮ ಅಂಜುಮನ್ ಕಮಿಟಿ ಪರವಾಗಿ ಸಾಹೇಬ್ರ ಆಶ್ವಾಸನೆ ಕೊಡ್ತೇವೆ. ನಾವು ತಮ್ಮ ಸಿದ್ಧರಿರ್ತೇವೆ ಅಂತ ಹೇಳ್ಬರ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮ್ಮ ಈ ಒಂದು ಕರೆಗೆ ಹೋಗೊಟ್ಟು, ನಮ್ಮ ಕರೆಗೆ ಹೋಗೊಟ್ಟು ತಾವೆಲ್ಲರೂ ಕೂಡ ಈ ಒಂದು ಮುಂಜಾಗ್ರತಾ ಕ್ರಮ ಹಾಗೂ ತಾವು ಒಂದು ಸಿಸಿ ಕ್ಯಾಮ್ರಾ ಹಾಕಿಸುವ ನಿಟ್ಟಿನಲ್ಲಿ ತಾವೆಲ್ಲ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಪ್ರಕಾರ ತಾವೆಲ್ಲ ಸಿಸಿ ಕ್ಯಾಮ್ರಾ ಹಾಕ್ಸ್ಬೇಕಂತೇಳಿ ಆ ಒಂದು ಸಭೆ ಕರೆದು, ಮತ್ತು ನಮ್ಮ ಯುದ್ಧದ ಬಗ್ಗೆ, ಸಿಸಿ ಕ್ಯಾಮ್ರಾ ಬಗ್ಗೆ ಈ ಒಂದು ಸಭೆಗೆ ತಾವೆಲ್ಲರೂ ಕೂಡ ತಮ್ಮ ಕೆಲಸವನ್ನು ಬದಿಗೊತ್ತು ತಾವು ಇಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಮ್ಮ ಠಾಣಾ ವತಿಯಿಂದ ನಾನು ಮತ್ತು ವೈಯಕ್ತಿಕವಾಗಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೈ ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.